N ವಡ್ಡಹಳ್ಳಿ ಮಾರುಕಟ್ಟೆಯಿಂದ ಕಾಣಿಪಾಕಂ ಶ್ರೀ ಸ್ವಯಂಭೂ ವಿನಾಯಕನ ದೇವಾಲಯಕ್ಕೆ ಅನ್ನಪ್ರಸಾದ ಸೇವೆಗಾಗಿ ವರ್ಷಕ್ಕೆ ಮೂರರಿಂದ ನಾಲ್ಕು ಬಾರಿ ಉಚಿತವಾಗಿ ಟೊಮೊಟೊ ಮತ್ತು ತರಕಾರಿಗಳನ್ನು ಕಳುಹಿಸಿಕೊಡುವ ವಿಷಯ ಎಲ್ಲರಿಗೂ ತಿಳಿದಿದೆ. ಮಾರುಕಟ್ಟೆಯಿಂದ ಯಾವಾಗಲೂ ಬಾಡಿಗೆ ವಾಹನದಲ್ಲಿ ತರಕಾರಿಗಳನ್ನು ಕಳುಹಿಸಿಕೊಡುತ್ತಿದ್ದರು. ಈ ಬಾರಿ N ವಡ್ಡಹಳ್ಳಿ ಮಂಡಿ ಮಾಲೀಕರೆಲ್ಲ ಸೇರಿ ತರಕಾರಿಗಳನ್ನು ಕಳುಹಿಸಿಕೊಡಲು ಒಂದು ವಾಹನವನ್ನು ಕೊಡುಗೆಯಾಗಿ ದೇವಾಲಯಕ್ಕೆ ನೀಡಲು ತೀರ್ಮಾನಿಸಿದರು. ಸುಮಾರು ಹದಿಮೂರು ಲಕ್ಷ ವೆಚ್ಚದಲ್ಲಿ ಒಂದು ವಾಹನವನ್ನು ಖರೀದಿಸಿ ಮಾರ್ಚ್ ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಆಂಧ್ರಪ್ರದೇಶದ ಹಾಲಿ ಸಚಿವರಾದ ಪೆದ್ದಿರೆಡ್ಡಿ ರಾಮಚಂದ್ರಾರೆಡ್ಡಿ ಅವರ ಅಮೃತ ಹಸ್ತದಿಂದ ವಾಹನವನ್ನು ದೇವಾಲಯಕ್ಕೆ ಹಸ್ತಾಂತರಿಸಿದರು.
ಕಾಣಿಪಾಕ ವರಸಿದ್ಧಿ ವಿನಾಯಕ ನಮಃ. ಎಲ್ರಿಗೂ ನಮಸ್ಕಾರ. ಏನು ಇವತ್ತು ಕೋಲಾರ ಜಿಲ್ಲಾ ಮುಳಬಾಗಿಲು ತಾಲೂಕು N ವಡ್ಡಹಳ್ಳಿ ಟೊಮೊಟೊ ಮಾರ್ಕೆಟಿಂದ ಕಾಣಿಪಾಕಂ ವಿನಾಯಕ ದೇವಸ್ಥಾನಕ್ಕೆ ಅನ್ನದಾನ ಒಂದು ಅನ್ನದಾನ ಮಾಡುವುದಕ್ಕೆ ಒಂದು ಟೆಂಪೋವನ್ನು ನಮ್ಮ ಮಾರ್ಕೆಟಿಂದ ಕೊಡಲಾಯಿತು. ಅಲ್ಲಿ ಅಲ್ಲಿಂದ ಇವತ್ತು ಇವತ್ತು ಕಾಣಿಪಾಕಂಗೆ ವಾಹನ ಎತ್ಕೊಂಡ್ಬಂದು ನಮ್ಮ ಕಾಣಿಪಾಕಂ ಚೇರ್ಮನ್ ಆದ
ಮೋಹನ್
ಅಗರಂ ಮೋಹನ್ ರೆಡ್ಡಿ ಅವರು, ಇ ಒ ಆದ ವೆಂಕಟೇಶ್ಲು ಅವರು ಅವರ ಸಮ್ಮುಖದಲ್ಲಿ, ಅದೇ ರೀತಿ ಸಚಿವರಾದ ಮಂತ್ರಿಗಳಾದ ಪೆದ್ದಿರೆಡ್ಡಿ ರಾಮ್ ರಾಮಚಂದ್ರ ರೆಡ್ಡಿ ಮತ್ತು ಕೊಟ್ಟು ಸತ್ಯನಾರಾಯಣ ರೆಡ್ಡಿ ಸತ್ಯನಾರಾಯಣ ಶೆಟ್ಟಿ ಅವರ ಸಮ್ಮುಖದಲ್ಲಿ ನಮ್ಮ ಟೆಂಪೋವನ್ನು ಅವರ ಕೈಯಲ್ಲಿ ಪೂಜೆ ಮಾಡಿಸಿ ಅನ್ನದಾನ ಮಾಡುವಾಗ ತರಕಾರಿ ಕೆಲಸಕ್ಕೆ ನಾವು ಬಂದು ಇಲ್ಲಿ ಪೂಜೆ ಮಾಡಿಸಿದ್ವು.
ವೆಂಕಟೇಶ್ವರ ರಾಮಚಂದ್ರ ರೆಡ್ಡಿ ಕೊಟ್ಟು ಸತ್ಯನಾರಾಯಣ.
ಏನಂದರೆ ನಮ್ಮ ಒಡ್ಡಳ್ಳಿ ಟೊಮೊಟೊ ಕಮಿಟಿಯಿಂದ ಬಂದು ಇಲ್ಲಿ ಚೇರ್ಮನು ಮತ್ತು ಇ ಒ ಅವರು ಸಮ್ಮುಖದಲ್ಲಿ ಒಂದು ಮೀಟಿಂಗ್ ಮಾಡಿ, ಸರ್ ಈ ಥರ ನಾವು ತರಕಾರಿ ಕಳಿಸ್ಬೇಕಂದ್ರೆ ಬಾಡಿಗೆ ಗಾಡಿಯನ್ನು ಕ ತಗೊಂಬರ್ತಾಯಿದ್ವು, ಒಂದು ನಮ್ಮ ಮಾರ್ಕೆಟಿನ ಒಂದು ಒಂದು ಟೆಂಪೋ ಕೊಡಿಸ್ತೀವಿ ಅಂತ ಹೇಳಿದಾಗ ಅವ್ರು ಹೇಳಿದ್ರು, ಒಳ್ಳೆಯ ಕೆಲಸ ಚೆನ್ನಾಗಿದೆ ನೀವು ಮಾಡಿರಿ ಅಂತ ಹೇಳಿದ್ರು. ಅದೇ ರೀತಿ ನಾವು ಹೋಗಿ ನಮ್ಮ ಮಾರ್ಕೆಟಲ್ಲಿ ನಮ್ಮ ಸ ಕಮಿಟಿ ಮತ್ತು ಎಲ್ಲರೂ ಮಾರ್ಕೆಟಿನ ಎಲ್ಲರೂ ಒಂದು ಮೀಟಿಂಗ್ ಮಾಡಿ ಈ ಥರ ನಾವು ಕಾಣಿಪಾಕ ಒಂದು ದೇವ ದೇವಸ್ಥಾನಕ್ಕೆ ಒಂದು ವಾಹನ ಕೊಡಿಸೋಣ, ಅಲ್ಲಿ ಕಮಿಟಿಯಲ್ಲಿ ಮಾತಾಡಿದ್ದೀವಿ, ಅವರು ಕೊಡ್ಬೋದು ಅಂತ ಹೇಳಿದ್ದಾರೆ ಅಂತೇಳಿ ಮಾತಾಡಿ ಒಂದು ತಿಂಗಳು ಮುಂಚೆ ಇಲ್ಲಿ ಬಂದು ಮಾತಾಡ್ಕೊಂಡು ಹೋಗಿದ್ದು. ಇವಾಗ ಎತ್ ಟೆಂಪೋನ ಎತ್ಕೊಂಬಂದು ಇವತ್ತು ಪೂಜೆ ಮಾಡಿಸಿ ಇವತ್ತು ದೇವಸ್ಥಾನಕ್ಕೆ ನಾವು ಕೊಟ್ಟಿದ್ದೀವಿ. ಏನಂದರೆ ಸುಮಾರು ಹದಿನೈದು ವರ್ಷಗಳಿಂದ ಹದಿನೈದು ವರ್ಷಕ್ಕೆ ಮುಂಚೆ ನಮ್ಮ ಪಲಮನೇರು ರಾಮಚಂದ್ರ ರವೀಂದ್ರ ರೆಡ್ಡಿ ಅವರು ಬಂದು ಈ ಥರ ದೇವಸ್ಥಾನಕ್ಕೆ ಅನ್ನದಾನ ಮಾಡೋದಕ್ಕೆ ನೀವು ತರಕಾರಿ ಟೊಮಾಟೊ ಕಳಿಸ್ಬೇಕಂತ ಹೇಳಿದ್ರು. ಆವತ್ತು ಸ್ಟಾರ್ಟ್ ಮಾಡಿದ್ದೆವು. ಆವತ್ತಿಂದ ಇವಾಗವರೆಗೂ ನಾವು ದೇವಸ್ಥಾನ ಕಾರ್ಯಕ್ರಮಗಳಿಗೆ ಯಾವುದೇ ಕಾರ್ಯಕ್ರಮಗಳಿರಲಿ ಪೂಜೆ ಕಾರ್ಯಕ್ರಮಕ್ಕೆ ನಾವು ಕಳಿಸ್ತಾ ಇದ್ದೀವಿ. ಫಸ್ಟು ತಿರುಮಲ ಕಳಿಸ್ತಾ ಇದ್ದವು, ಆಮೇಲೆ ಅದೇ ರೀತಿ ಇವಾಗ ಕಾಣಿಪಾಕಕ್ಕೆ ಕಳಿಸ್ತೀವಿ ಅಂತ ಹೇಳಿದ್ರು. ಬ್ರಹ್ಮೋತ್ಸವದಲ್ಲಿ ನಾಲ್ಕು ವರ್ಷದಿಂದ ಇಲ್ಲಿ ಕಳಿಸ್ತಾ ಇದ್ವು. ಅದೇ ರೀತಿ ನಾವು ಇವಾಗ ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ, ಆದಿಚುಂಚನಗಿರಿ ಎಲ್ಲ ದೇವಸ್ಥಾನಕ್ಕೂ ಕಳಿಸ್ತಾ ಇದ್ದೀವಿ. ಇವತ್ತು ಕಾಣಿಪಾಕಂನಲ್ಲಿ ಒಂದು ದಿನಕ್ಕೆ ಹತ್ತು ಸಾವಿರ ಜನ ಹತ್ತು ಹತ್ತು ಸಾವಿರ ಭಕ್ತಾದಿಗಳು ಊಟ ಮಾಡ್ತಾಯಿದ್ದಾರೆ, ಮಾಡುವಾಗ ವ್ಯವಸ್ಥೆ ಮಾಡಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಇಪ್ಪತ್ತು ಸಾವಿರ ಆಗಲಿ, ಮೂವತ್ತು ಸಾವಿರ ಆ ಥರ ಹೋಗಲಿ, ಆ ಥರ ಆಗಲಿ ಅಂತೇಳಿ ನಾವು ಒಂದು ವೆಹಿಕಲನ್ನು ಕೊಡೋಕ್ಕೆ ಇದಾಯಿತು. ಯಾಕಂದರೆ ಒಂದು ವೆಹಿಕಲ್ ಇದ್ದರೆ ಎಲ್ಲ ಕಡೆಯಿಂದನೂ ತರಕಾರಿಯನ್ನು ಕಳಿಸ್ತಾರೆ, ಅದು ಎಲ್ರಿಗೂ ಒಂದು ಉಪಯೋಗ ಆಗುತ್ತೆ, ಅದು ಪ್ರಸಾದ ತಿನ್ನೋಕೆ ಒಂದು ಉಪಯೋಗ ಆಗುತ್ತೆ ಅಂತೇಳಿ ನಾವು ಇವಾಗ ಈ ಕಾಣಿಪಾಕಂಗೆ ವಾಹನ ಕೊಟ್ಟು, ಅದೇ ರೀತಿ ನಮ್ಮ ಎಲ್ಲರೂ ಇವಾಗ ನಮ್ಮ ಮಾರ್ಕೆಟ್ ಅಧ್ಯಕ್ಷರಾದ ಟಿ ವಿ ಎಸ್ ವೆಂಕಟರಮಣಪ್ಪನವರು, ಉಪಾಧ್ಯಕ್ಷರಾದ ಪಿ ಟಿ ಆರ್ ರಾಜಣ್ಣವರು, ಕಾರ್ಯದರ್ಶಿಯಾದ ಕೆ ಎಸ್ ಪಿ ಪ್ರಭಾಕರನ್ನವರು, ಖಜಾಂಚಿಯಾದ ಎಸ್ ಎಲ್ ವಿ ಶ್ರೀನಿವಾಸನವರು ಮತ್ತು ನಮ್ಮ ಪಲ್ಮನೇರ್ ರವೀಂದ್ರ ರೆಡ್ಡಿಯವರು ಎಲ್ಲರ ಸಮ್ಮುಖದಲ್ಲಿ ಇವತ್ತು ಗಾಡಿಯನ್ನು ನಮ್ಮ ದೇವಸ್ಥಾನ ಕಮಿಟಿ ಮತ್ತು ಎಲ್ಲರ ಒಂದು ಇದರಲ್ಲಿ ಅವರಿಗೆ ಗಾಡಿಯನ್ನು ನಾವು ಅವ್ರಿಗೆ ತಲುಪಿಸಿದ್ದೀವಿ. ನಮಗೆ ಏನು ಅಂದರೆ ಕಾಣಿಪಾಕಂ ಅಂತ ಒಂದು ಏನಂದರೆ ಇಲ್ಲಿ ನಾವೇನು ಅನ್ಕೊಂಟೋ ಅದು ನಡೆಯುತ್ತೆ. ನಾವು ಫಸ್ಟಿಂದ ಕೂಡ ಒಂದು ಮದುವೆ ಆಗಲಿ, ಒಂದು ಗೃಹಪ್ರವೇಶ ಆಗಲಿ, ಒಂದು ಯಾವುದೇ ಒಂದು ಪೂಜೆ ಕಾರ್ಯಕ್ರಮ ಆಗಲಿ ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋದರೆ ನಾವೇನು ಅನ್ಕೊಂಡ್ರು ಅದು ಆಗುತ್ತೆ ಅಂತೇಳಿ ನಮಗೊಂದು ಒಂದು ವಿಶ್ವಾಸ, ಆ ದೇವರು ಮೇಲೆ ಆಶೀರ್ವಾದ ಇರುತ್ತೆ ಅಂತೇಳಿ ನಾವು ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಯಾವಾಗಲೂ ಹೋಗ್ತಾ ಇದ್ವು. ಅದೇ ರೀತಿ ನಾವು ನಾವು ಇವಾಗ ಎಲ್ಲರೂ ನಮ್ಮ ರೈತರು ಎಲ್ಲರೂ ಸೇರಿ ಇವತ್ತು ದೇವಸ್ಥಾನಕ್ಕೆ ಎಲ್ಲರೂ ಒಂದು ನೆಕ್ಸ್ಟ್ ಇವಾಗ ಯಾವಾಗ ನಾವು ಬಂದ್ರೂ ದೇವಸ್ಥಾನದಲ್ಲಿ ದರ್ಶನ ಮಾಡೋದಕ್ಕೂ ಎಲ್ಲದಕ್ಕೂ ಒಂಥರ ಒಂದು ಇದಾಗುತ್ತೆ. ದೇವ ದೇವಸ್ಥಾನದಲ್ಲಿ ಪೂಜೆ ಪ್ರಸಾದ ತಿನ್ಕೊಂಡು ಹೋಗೋದಕ್ಕೂ ಒಳ್ಳೇದಾಗುತ್ತೆ. ಅದಕ್ಕೋಸ್ಕರ ನಾವು ಅನ್ನೋದು ಒಳ್ಳೆ ಮಳೆ ಬಿದ್ದು ಒಳ್ಳೆ ಬೆಲೆ ಆಗಿ ಒಳ್ಳೆ ರೇಟ್ ಸಿಕ್ಕಿ ರೈತರಿಗೆ ಒಳ್ಳೆಯ ಒಂದು ಬೆಲೆ ಸಿಕ್ಕಿದ್ರೆ ಎಲ್ಲರೂ ಚೆನ್ನಾಗಿದ್ದಂಗೆ, ರೈತರೆಲ್ಲರೂ ಚೆನ್ನಾಗಿದ್ದಾರೆ, ನಾವೆಲ್ಲರೂ ಚೆನ್ನಾಗಿದ್ದೇವೆ ಅಂತೇಳಿ ಈ ನಾಲ್ಕು ಮಾತಕ್ಕೆ ತಿಳಿಸ್ತೀನಿ.